ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ಇವತ್ತು ದೊಮ್ಮಸಂದ್ರ ಚಂದಾಪುರ ಟಾಟಾ ಶೋರೂಮ್, ಪ್ರೇರಣಾ ಟಾಟಾ ಶೋರೂಮ್ ಬಂದಿದ್ದೀನಿ. ಇವತ್ತು ನಮ್ಮ ಗಾಡಿ ಕೆಲಸ ಇತ್ತು. ನಿನ್ನೆ ಮೊನ್ನೆ ಎರಡು ದಿನ ಇಲ್ಲೇ ನಿಂತ್ಕೊಂಡ್ವಿ, ಕೆಲಸ ಆಗಿಲ್ಲ. ಇವತ್ತು ಎಲ್ಲ ಕೆಲಸ ಕ್ಲಿಯರ್ ಆಗಿದೆ. ಬನ್ನಿ ನೋಡೋಣ. ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಗಾಡಿ ಅಲ್ಲೇ ಲಾಸ್ಟಲ್ಲಿ ನಿಂತ್ಕೊಂಡೈತೆ. ನಿನ್ನೆ ಮೊನ್ನೆ ಎರಡು ದಿನ ಚೆಕ್ ಮಾಡೋದು, ಕ್ಲಿಯರ್ ಆಗಿಲ್ಲ ಕೆಲಸ. ಇವತ್ತೆಲ್ಲ ಕ್ಲಿಯರ್ ಆಗೈತೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ನಮ್ಮ ಗಾಡಿನೆಲ್ಲ ಬನ್ನಿ, ನಮ್ಮ ಗಾಡಿ ತೋರಿಸ್ತೀನಿ. ಹಿಂಗೆ ಇವೆಲ್ಲ ಚಿಕ್ಕ ಚಿಕ್ಕದಲ್ಲ ಇಂಟ್ರಾ. ಬನ್ನಿ, ನನ್ನ ಗಾಡಿ ಹತ್ರ ಬಂದ್ವಿ.
ರೈತನ ಮಗನ ಬಿಟ್ಟ ಹೋಗಬ್ಯಾಡ ನೀನು ನನ್ನ. ಸುಂದರಿ.